ನಮಸ್ಕಾರ, ನನ್ನ ಹೆಸರು ಸಂತೋಷ್ ಪರಶುರಾಮ್ ಕಲಘಟಗಿ, ಮುಂಡಗೋಡ್ ತಾಲೂಕಿನ ಪಾಳ ಗ್ರಾಮದ ಒಬ್ಬ ರೈತ. ನಾನು ಮುಂಚೆ ಭತ್ತವನ್ನು ಬೆಳಿತಿದ್ವಿ ನಮ್ಮ ಜಮೀನಿನಲ್ಲಿ. ಹಾಗೆ ತಲೆಯಲ್ಲಿ ಒಂದು ವಿಚಾರ ಬಂತು, ಸ್ವಲ್ಪ ತೋಟ ಮಾಡೋದಂತೇಳಿ. ಆ ವಿಚಾರದಲ್ಲಿ ನಾವು ಕೆಲವೊಬ್ರು ಕೇಳಿದ್ವಿ ಮಾಹಿತಿ. ಅವರು ಹೇಳಿದರು, ನೀವು ತೋಟಗಾರಿಕಾ ಇಲಾಖೆಗೆ ಹೋಗ್ರಿ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಿಮ್ಗೆ ಸಹಾಯಧನ ಸಿಗ್ತಿದೆ ಅಂತೇಳಿ. ಆ ವಿಚಾರದಲ್ಲಿ ಹೋಗಿ ನಾವು ತೋಟಗಾರಿಕೆ ಇಲಾಖೆಯಲ್ಲಿ ಕೇಳಿದ್ವಿ. ಅಲ್ಲಿ ನಮ್ಮ KB Pathan ಅವರು ಮಾರ್ಗದರ್ಶನದಿಂದ ನೀವು ಈ ರೀತಿ ಮಾಡಿರಿ, ಈ ರೀತಿ ಮಾಡಿದರೆ ನಿಮ್ಗೆ ಅನುಕೂಲ ಆಗ್ತೈತೆ ಅಂತ ಎಲ್ಲ ಹೇಳಿದರು. ಆ ರೀತಿ ನಮಗೆ ಕ್ರಿಯಾ ಯೋಜನೆ ಅಡಿಯಲ್ಲಿ 1 ಲಕ್ಷ ಸುಮಾರು 26,000 ಅಂದಾಜು ಮೊತ್ತ, 1,05,000 ನಮಗೆ ಸಹಾಯಧನ ಸಿಕ್ತು. 1.5 ಅಡಿ ಗುಂಡಿ ತೋಡಿದ್ವಿ. ಆನಂತರ ಅಡಿಕೆ ಗಿಡ ಹಚ್ಚಿದ್ವಿ. ಆ ಯೋಜನೆ ಅಡಿಯಿಂದ ನಮಗೆ 4ನೇ ವರ್ಷಕ್ಕೆ ಸರಿಸುಮಾರು ಒಂದು 31 ಕ್ವಿಂಟಲ್ ಹಸಿ ಅಡಿಕೆ, 5,500 ರೇಟ್ ಹಿಡಿದ್ರು 1,65,000 ನಮ್ಗೆ ಆದಾಯ ಸಿಕ್ತು. ಆ ನಂತರ 6ನೇ ವರ್ಷಕ್ಕೆ 82 ಕ್ವಿಂಟಲ್ಲು, 5,700 ಲೆಕ್ಕ ಹಿಡಿದ್ರು 4.5 ಲಕ್ಷ ರೂಪಾಯಿ ನಮ್ಗೆ ಆದಾಯ ಸಿಕ್ತು. ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಎಲ್ಲ ರೈತರಿಗೂ ಅನುಕೂಲ ಆಗುತ್ತೆ, ಎಲ್ಲರೂ ಮಾಡ್ಕೋಬೇಕು. ಒಂದು ಒಳ್ಳೆಯ ಯೋಜನೆ, ಕೂಲಿ ಕಾರ್ಮಿಕರು ಹಾಗೂ ರೈತರಿಗೆ ಒಂದು ವರದಾನ ಅಂತ ಹೇಳಬೇಕು. ಅದೇ ರೀತಿಯಾಗಿ ಮತ್ತೆ ನಮ್ಗೆ ಒಂದು 4 ವರ್ಷದ ನಂತರ ತಾಲೂಕ್ ಪಂಚಾಯತ್ ಯೋಜನೆ ಅಡಿ ಅಂತ ನಮಗೆ ನಿಮಗೆ ಬಸಿಗಾಲುವೆ ಇದೆ ಮಾಡ್ಕೋರಿ ಅಂತ ಹೇಳಿದರು. ಆ ರೀತಿ ನಾವು ಮಾಡ್ಕೊಂಡ್ವಿ. ಸರಿ ಸುಮಾರು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿ ನಮಗೆ ಒಂದು 35,000 ರೂಪಾಯಿ ಬಸಿಗಾಲುವೆಗೂ ಸಹಾಯಧನ ಸಿಕ್ತು. ಎಲ್ಲ ಅನುಕೂಲ ಆಗಿದೆ. ಎಲ್ಲ ರೈತರು ಇದ್ರ ಉಪಯೋಗ ಸದುಪಯೋಗ ಪಡ್ಕೋಬೇಕಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.